ಬೆಂಗಳೂರಿನ ರಸ್ತೆಯಲ್ಲಿ ಪೊಲೀಸರು ಇದ್ರೂ ಕೆಲವು ವಾಹನ ಸವಾರರು ಮಾತ್ರ ಕೇರೇ ಮಾಡೋದಿಲ್ಲ. ಸಂಚಾರ ನಿಯಮ ಉಲ್ಲಂಘನೆ ಮಾಡೋದನ್ನೇ ಕಾಯಕ ಮಾಡ್ಕೊಂಡಿರ್ತಾರೆ. ಅಂತಹ ವಾಹನ ಸವಾರರಿಗೆ ಶಾಕ್ ಕೊಡಲು traffic ಪೊಲೀಸರು ಮುಂದಾಗಿದ್ದಾರೆ. ಏನಿದು ನೋಡಿ. ಬೆಂಗಳೂರಿನಲ್ಲಿ ಸಂಚಾರ ದಟ್ಟಣೆ ಎಷ್ಟಿದೆಯೋ ಅದರ ಜೊತೆಗೆ ಸಂಚಾರ ನಿಯಮ ಉಲ್ಲಂಘನೆ ಕೂಡ ಹೆಚ್ಚುತ್ತಿವೆ. ಪ್ರತಿದಿನ 1.2 ಕೋಟಿ ವಾಹನಗಳು ಸಂಚರಿಸುತ್ತಿದ್ದು 2,300 ಹೊಸ ವಾಹನಗಳು ಸೇರ್ಪಡೆಯಾಗುತ್ತಿವೆ. ಹೀಗಾಗಿ ಸಂಚಾರ ನಿಯಮ ಉಲ್ಲಂಘನೆ ಕೂಡ ಹೆಚ್ಚಾಗುತ್ತಿದೆ. Signal jump, triple riding, helmet ಇಲ್ಲದೆ ವಾಹನ ಚಾಲನೆ, ಒನ್ ವೇ ಡ್ರೈವಿಂಗ್, ವಾಹನ ಚಲಿಸುತ್ತಾ ಮೊಬೈಲ್ ಬಳಕೆ, ಹೀಗೆ ನಿಯಮ ಉಲ್ಲಂಘನೆ ಹೆಚ್ಚಾಗ್ತಾನೆ ಇವೆ. ಈಗ ಸವಾರರಿಗೆ ಶಾಕ್ ಕೊಡಲು ಬೆಂಗಳೂರು ಸಂಚಾರ ಪೊಲೀಸರು ಕೂಡ ಸಜ್ಜಾಗಿದ್ದಾರೆ. 50,000 ಹೆಚ್ಚಿನ ದಂಡ ಹೊಂದಿರುವ ಸವಾರನನ್ನ ಪತ್ತೆ ಮಾಡಿ ಮನೆಗೆ ತೆರಳಿ ದಂಡ ವಸೂಲಿಗೆ ಮುಂದಾಗಿದ್ದಾರೆ. 50,000 ಮೀರಿ ದಂಡ 2,681 ವಾಹನವಿದ್ದು 120 ಜನರಿಂದ ದಂಡ ವಸೂಲಿ ಮಾಡಲಾಗಿದೆ. ಉಳಿದವರಿಂದ ವಸೂಲಿಗೆ ಯೋಜನೆ ಕೂಡ ರೆಡಿಯಾಗಿದೆ.
ಬೆಂಗಳೂರು ಸಂಚಾರ police ವತಿಯಿಂದ ಯಾರು 50,000ಕ್ಕೆ ಮೇಲ್ಪಟ್ಟು ಇನ್ನು ಪಾವತಿ ಮಾಡದೇ ಇರೋಂಥ ದಂಡಗಳಿದ್ದಾವೆ, ಅದನ್ನು ನಾವು ಒಂದು ಲೆಕ್ಕ ಮಾಡಿ ಸುಮಾರು 2,681 ವಾಹನಗಳ ಮೇಲೆ ಈ ರೀತಿ 50,000 ಮೇಲ್ಪಟ್ಟು ದಂಡಗಳು ಇನ್ನೂ ಇದ್ದಾವೆ. ಸೊ ಅದನ್ನು ನಾವು ಅಡ್ರೆಸ್ ತೊಗೊಂಡು ಅದನ್ನು ಪತ್ತೆ ಮಾಡಿ ಅವರಿಂದ ಅದನ್ನು ಪಾವತಿಸ್ಕೊಳ್ತೇವೆ.
ಒಮ್ಮೆಗೆ ಅಷ್ಟೂ ದಂಡ ಪಾವತಿ ಸಾಧ್ಯವಾಗದಿದ್ದರೆ ನೋಟಿಸ್ ನೀಡಿ ಕಾಲಾವಕಾಶವನ್ನ ನೀಡಲಾಗುತ್ತದೆ. ಅದಾಗಿಯೂ ನಿರ್ಲಕ್ಷ್ಯ ವಹಿಸಿದ್ರೆ ಕೇಸ್ ದಾಖಲಿಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲು ಚಿಂತಿಸುತ್ತಿದ್ದಾರೆ. ಒಂದು ವಾಹನದ ಮೇಲೆ 1,41,000 ದಂಡವಿದ್ದು ವಾಹನ ಪತ್ತೆ ಮಾಡಿ ದಂಡ ವಸೂಲಿ ಮಾಡಲಾಗಿದೆ. ಇನ್ನೊಂದು ವಾಹನದ ಮೇಲೆ 3,02,000 ದಂಡದ ಮೊತ್ತವಿದ್ದು ಪತ್ತೆ ಕಾರ್ಯ ಮುಂದುವರೆದಿದೆ.
ಕೆಲವು ಬಾರಿ ಕೈ ಬದಲಾವಣೆ ಆಗಿದೆ ಹಲವಾರು ವಾಹನಗಳು, ಹಾಗಾಗಿ ಒರಿಜಿನಲ್ ಓನರ್ ಅಡ್ರೆಸ್ ಇರುತ್ತೆ, ಈಗ ಪ್ರಸ್ತುತ ಓನರ್ಗೆ ಇರೋದಿಲ್ಲ. ಸೊ ಅವ್ರಿಗೆ ನಾವು ನೋಟಿಸ್ ಕೊಟ್ಟು ಈ ಥರ ಇದು ಮಾಡಿ ಅಂತ ಕೊಡ್ತಾ ಇದ್ದೀವಿ.
ಮುಂದೆ ಏನು ಸರ್, ಕಟ್ಟದೇ ಇದ್ದರೆ ಅಥವಾ ಏನಾದರೂ?
ಸೊ ಅವಾಗ ನಾವು ಕೋರ್ಟಿಗೆ ಚಾರ್ಜ್ ಶೀಟನ್ನು ಹಾಕ್ತೀವಿ. ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಪ್ರಕ್ರಿಯೆ ಶುರು ಆಗುತ್ತೆ, ವಾರಂಟು ಸಮನ್ ಆಗುತ್ತೆ, ಆಮೇಲೆ ಅವ್ರು ಅಪಿಯರ್ ಆಗಿ ಇದು ಕಟ್ಟಲಿಲ್ಲ ಅಟ್ಯಾಚ್ಮೆಂಟ್ ಆಗುತ್ತೆ. ಸೊ ಏನು ಕೋರ್ಟ್ ಪ್ರೋಸೆಸ್ ಇದೆ ಅದನ್ನು ನಡ್ಕೊಂಡು ಹೋಗ್ತೀವಿ.
ಇನ್ನು ಕೆಲವು ವಾಹನಗಳು ಕೈ ಬದಲಾವಣೆಯಾಗಿದ್ದು ಮಾಲೀಕರು ಬದಲಾಗಿದ್ದಾರೆ. ಹೀಗಾಗಿ ಮೂಲ ಮಾಲೀಕನನ್ನ ಪತ್ತೆ ಮಾಡಿ ನೋಟಿಸ್ ನೀಡುವ ಕೆಲಸವನ್ನ ಮಾಡ್ತಿದ್ದಾರೆ ಸಂಚಾರಿ ಪೊಲೀಸರು. ಒಟ್ಟಾರೆ ಯಾರಿಗೆಲ್ಲ ಹೆಚ್ಚು ದಂಡ ಇದೆಯೋ ಅವರೆಲ್ಲರೂ ಕೂಡ ಕಾನೂನು ಹೋರಾಟಕ್ಕೆ ಸಜ್ಜಾಗಬೇಕಿದೆ. Manjunath N, crime bureau, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.